ಈ ಫಿಷರ್, fistula, ಪೈಲ್ಸ್ ನೀವು ಕಾನ್ವರ್ಸೇಷನ್ ಮಾಡ್ತಾ ಮಾಡ್ತಾ ಎಲ್ಲದನ್ನು ಬೇರೆ ಬೇರೆಯಾಗಿ ಹೇಳಿದ್ರಿ. ಸೊ ಅದು ಡಿಫ್ರೆನ್ಸ್ ಇದೆಯಾ? ಅಂದರೆ ಇದ್ದರೆ ಏನು ಡಿಫ್ರೆನ್ಸ್ ಅದಕ್ಕೆ?
ಸರ್, ಒಂದು ಜೋಕಿದೆ. ಮೈಸೂರಲ್ಲಿ ಮಹಾರಾಜ ಇರ್ತಾನಂತೆ. ಆ ಮಹಾರಾಜನ ಎದುರುಗಡೆ ಮಂತ್ರಿ ಇರ್ತಾನಂತೆ. ಆ ಮಂತ್ರಿ ಹೇಳ್ತಾನಂತೆ, ಮಂತ್ರಿಗೆ ಕೂತ್ಕೊಳ್ಳಿ ಮಂತ್ರಿಗಳೇ ಅಂತ ಹೇಳ್ತಾರೆ ರಾಜರು. ಅವರಿಗೆ ಅವರು ಮಂತ್ರಿ ಹಾಸನದಲ್ಲಿ ಮಳೆ ಆಗಿದೆ ಅಂತ ಹೇಳ್ತಾನಂತೆ. ಕೂತ್ಕೊಳ್ಳಿ, ಹಾಸನದಲ್ಲಿ ಮಳೆ ಆದರೆ ನಿಮಗೇನು, ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಇಲ್ಲ ಸ್ವಾಮಿ, ಹಾಸನದಲ್ಲಿ ಮಳೆ ಆಗಿದೆ. ಹಾಸನಕ್ಕೆ ಏನು ಹೋಗ್ಬೇಕಾ ಮಳೆ ಚೆಕ್ ಮಾಡೋಕ್ಕೆ, ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಇಲ್ಲ ಸ್ವಾಮಿ, ಹಾಸನದಲ್ಲಿ ಮಳೆ ಆಗಿದೆ ಅಂತ ಹೇಳ್ತಾನೆ. ಅಂದರೆ ಹಾಸನದಲ್ಲಿ ಮಳೆ ಆಗಿದೆ, ಮಳೆ ರೋಗ ಆಗಿದೆ ಅಂತ. ಮನುಷ್ಯ ಅವನ ಆಸನದಲ್ಲಿ, ಅವನ ಗುದದ್ವಾರದಲ್ಲಿ, ಏನಲ್ ಕೆನಲಲ್ಲಿ ಏನೇ ಬಂದ್ರೂ 90% ಬರೋದು ಪೈಲ್ಸ್ ಅಂತ. ಅಲ್ಲಿ ಏನೇ ಆಗಲಿ ಪೈಲ್ಸ್ ಅಂತ ಬರ್ತಾರೆ. ಈ Google ಸರ್ಚು ಇದೆಯಲ್ಲ, ಅವನಿಗೆ ಆ್ಯಪ್ಸಸ್ ಆಗಿರುತ್ತೆ, ಕುರ ಆಗಿರುತ್ತೆ, ಪೈಲ್ಸ್ ಸರ್ಚ್ ಮಾಡ್ತಾರೆ. pilonidal sinus ಆಗಿರುತ್ತೆ, ಪೈಲ್ ಸರ್ಚ್ ಮಾಡ್ತಾರೆ. ಫಿಷರ್ ಆಗಿರುತ್ತೆ, ಏನೇ ನೋವು ಬರಲಿ ಏನೇ ಬರಲಿ ಪೈಲ್ಸನ್ನು ಸರ್ಚ್ ಮಾಡ್ತಾರೆ. ಆದರೆ ಪೈಲ್ಸ್ಗೂ ಫಿಷರ್ಗೂ ಫಿಸ್ಚುಲಾಗೂ ಸೈನಸ್ಗೂ ಆ್ಯಪ್ಸಸ್ಗೂ ವ್ಯತ್ಯಾಸ ಇದೆ. ಪೈಲ್ಸ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಏನಲ್ ಕೆನಲ್ ಏನಲ್ ಕುಷನ್ಸ್ ಅಂತ ಇರುತ್ತೆ. ಮೋಷನ್ ಪಾಸ್ ಮಾಡಿದಾಗ ಮುಕ್ಕಿದ್ರೆ, ಗಟ್ಟಿಯಾಗೋದ್ರೆ ಆ ಕುಷನ್ಸು ದಪ್ಪ ಆಗುತ್ತೆ. ಆ ಒಳಗೆ ಇದ್ದಾಗ ಗ್ರೇಡ್ 1 ಅಂತ ಕರಿತೀವಿ. ನೆಕ್ಸ್ಟು ಆಟೋಮೆಟಿಕ್ಕಾಗಿ ಹೊರಗಡೆ ಬಂದು ಒಳಗೋಗುತ್ತೆ, ಅದನ್ನು ಸ್ಟೇಜ್ 2 ಅಂತ ಕರಿತೀವಿ. ನೆಕ್ಸ್ಟ್ ಹೊರಗಡೆ ಬರುತ್ತೆ, ಅದನ್ನು ಕೈಯಲ್ಲಿ ಪುಷ್ ಮಾಡ್ತೀವಿ, ಅದನ್ನು ಸ್ಟೇಜ್ 3 ಅಂತ ಕರಿತೀವಿ. ನೆಕ್ಸ್ಟ್ ಹೊರಗಡೆ ಬರುತ್ತೆ, ಕೈಯಲ್ಲಿ ಪುಷ್ ಮಾಡಿದ್ರು ಒಳಗೋಗಲ್ಲ, ಆವಾಗ ಹಾಸನದಲ್ಲಿ ಮಳೆ ಆಗಿದೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೊರಗಡೆ ಇರುತ್ತೆ. That is piles. Fissure ಅಂದರೆ simple crack in the anal canal. Fistula ಅಂದರೆ ಆ ಗುದದ್ವಾರ ಇದೆಯಲ್ಲ, ಅದಕ್ಕೂ ಮತ್ತು ಹೊರಗಡೆಗೆ ಒಂದು ಕನೆಕ್ಷನ್ ಇರುತ್ತೆ, ಒಂದು ಟ್ರ್ಯಾಕ್ ಇರುತ್ತೆ. ಆ ಟ್ರ್ಯಾಕಲ್ಲಿ ಫುಲ್ ಇನ್ಫೆಕ್ಷನ್ ಇರುತ್ತೆ, ಆ ಇನ್ಫೆಕ್ಷನಿಂದ ಪಸ್ ಬರ್ತಾ ಇರುತ್ತೆ, ಅದನ್ನು fistula ಅಂತಾರೆ. ಕುರ ಅಂತ ಹೇಳಿದ್ರೆ ಆಗಲೇ ಹೇಳಿದ್ನಲ್ಲ, ಇನ್ಫೆಕ್ಷನ್ ಆಗಿ ಆ್ಯಪ್ಸಸ್ ಪಸ್ ಆಗಿ ಸ್ವೆಲ್ಲಿಂಗ್ ಆಗಿ ಜ್ವರ ಬರುತ್ತೆ, ಅದನ್ನು ಕುರ ಅಂತ ಕರಿತೀವಿ. ಈ pilonidal sinus ಅಂತ ಹೇಳಿದ್ರೆ ಈ ಕ್ಲೆಫ್ಟ್ ಇರುತ್ತಲ್ಲ ಕೆಳಗೆ ಟೈಲ್ ಬೋನು, ಆ ಬೋನ್ ಹತ್ರ ಆ್ಯಪ್ಸಸ್ ಆಗಿ ಓಪನ್ ಆಗುತ್ತೆ, ಅದನ್ನು ಪೈಲೋ ನೀಡಲ್ ಸೈನಸ್ ಅಂತ ಕರಿತೀವಿ. ಸೊ ಇಷ್ಟು ಡಿಫ್ರೆನ್ಸು. ಇದು ಏನೇ ಬಂದರೂ ಜನ ಪೈಲ್ಸ್ ಅಂತ ಬರ್ತಾರೆ.